ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ. ನಿಮಗ್ ಮಾನ ಮರ್ಯಾದೆ ಇರ್ಬೇಕು, ನಾಚಿಕೆ ಆಗ್ಬೇಕು. ಯಾವ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ
ನೆಲಮಂಗಲ ಸ್ಥಳೀಯ ಶಾಸಕ ಎನ್ ಶ್ರೀನಿವಾಸ್ ವಿರುದ್ಧ ದಿಕ್ಕಾರ ಕೂಗಿದ ಪ್ರತಿಭಟನಾಕಾರರು. ಸ್ಥಳೀಯ ಶಾಸಕರ ಹಸ್ತಕ್ಷೇಪ ಹಿನ್ನೆಲೆ ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡಿದ ಪ್ರತಿಭಟನಾಕಾರರು. ದಿಕ್ಕಾರ ಕೂಗ್ತಿದ್ದಂತೆ ಮನವೊಲಿಸಲು ಮುಂದಾದ ಡಿವೈಎಸ್ಪಿ. ಡಿವೈಎಸ್ಪಿ ಜಗದೀಶ್ ನೇತೃತ್ವದಲ್ಲಿ ಮನವೊಲಿಕೆ. ಸಾರ್ವಜನಿಕ ಸ್ಥಳದಲ್ಲಿ ಪ್ರತಿಭಟನೆ ಮಾಡೋಕೆ ಅವಕಾಶ ಇಲ್ಲ, ಹೀಗಾಗಿ ಪ್ರತಿಭಟನೆ ಕೈಬಿಡಬೇಕು. ಕೆಐಎಡಿಬಿ ಸಂಸ್ಥೆಯ ಕೆಲವರನ್ನ ಕರೆಸಿ ಮಾತನಾಡಿಸುವ ಭರವಸೆ ನೀಡಿದ ಡಿವೈಎಸ್ಪಿ. ಈ ಹಿನ್ನೆಲೆ ಪ್ರತಿಭಟನೆ ಕೈಬಿಡುವಂತೆ ಮನವೊಲಿಸಿದ ಡಿವೈಎಸ್ಪಿ. ಪ್ರತಿಭಟನೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮುಂದೂಡಿಕೆ.
ಸರ್, ಈ ಮನವಿ ಕೂಡ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದುವರೆಗೂ ಯಾರೇ ಶಾಸಕರು ಶಾಸಕರ ಜೊತೆಗವ್ರೆ ಅಂತ ಹೇಳ್ತಿಲ್ಲ ನಾನು. ಅವ್ರು ನನ್ನ ಮನೋಭಾವ ಅವ್ರಿಗೆ ಗೊತ್ತು. ನಾನು ಬೇರೆ ಪಕ್ಷಕ್ಕೆ ಮಾಡಿದ್ರು. ಶಾಸಕರು ಡಿಪಾ ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡು ಯಾರು ಇಷ್ಟೊಂದು ದೌರ್ಜನ್ಯ ಮಾಡಿಸಿಲ್ಲ. ನ್ಯಾಯಕ್ಕೂ ಪೊಲೀಸ್ನವರು, ಅನ್ಯಾಯಕ್ಕೂ ಪೊಲೀಸ್ನವರು. ಇದುವರೆಗೂ ಯಾವುದೇ ಶಾಸಕರುಗಳು ಈ ಥರ ಪೊಲೀಸ್ನ ಬಳಸ್ಕೊಂಡು ರೈತರ ಮೇಲೆ ದಬ್ಬಾಳಿಕೆ ಮಾಡಿಲ್ಲ. ಪ್ರತಿ ಅದನ್ನು ಎಸ್ಪೆಷಲಿ ಸೋಂಪುರದಲ್ಲಿ ಸೋಂಪುರದಲ್ಲಿ ಅತಿ ಹೆಚ್ಚಾಗಿ ನಡೀತಾ ಇದೆ.
ಇವತ್ತು ಎಂತ ದುರ್ದೈವ ಇದು ಅಂತಂದ್ರೆ, ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಹುಡ್ತಕ್ಕಂಥ ಜನಗಳನ್ನ ನೋಡಿದೀವಿ. ತಾಲೂಕಲ್ಲಿ ಏನೋ ಸಮಸ್ಯೆ ಆಯ್ತು, ಅದು ಯಾವ್ದೇ ಪಾರ್ಟಿ ಇರ್ಲಿ, ಅದು ಜೆ ಡಿ ಎಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆಗೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ. ಇಲ್ಲಿ ಶಾಸಕರೇ ಅಪರಾಧಿ, ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ. ಅದ್ ಯಾವ್ದೇ ಪಾರ್ಟಿ ಇರ್ಲಿ, ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆ ಏನಾದಾಗ ಅವರು ಅವ್ರು ಅವರು ಕೂಡ ಕಾಂಗ್ರೆಸ್ ಮುಖಂಡ ಅವ್ರ ಮನೆಗೆ ಹೋಗಿ ಕೇಳೋರು, ನೋಡಿ ಇದೆಲ್ಲ ಮಾಡ್ಲಿ ಮಾಡೋದ್ ಬೇಡ, ನಾವ್ ನಾವ್ ಏನೋ ಮಾಡ್ಕೊಂಡು ಹೋಗ್ತೀವಿ, ನೀವು ಎಂಟ್ರಿಫೇರ್ ಆಗ್ಬಿಡಿ ಅಂದ್ರೆ ನೀನ್ ಕಾಂಟ್ರವರ್ಸಿ ಎಲ್ಲ ನಾವು ನೋಡಿದೀನಪ್ಪ ನೀನ್ ನಡಿ ಅಂತ ಹೇಳ್ತಾರಂತಲ್ಲ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂತೆಂಥ ರಾಜಕಾರಣಿಗಳು ನಾವು ನೋಡಿದೀವಿ. ಯಾರು ನ್ಯಾಯ ತೀರ್ಮಾನ ಮಾಡ್ಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವ್ ಯಾರ ಹತ್ರ ನ್ಯಾಯ ಕೇಳ್ಬೇಕು? ಬೇಲಿನೇ ಎದ್ದಿ ಒಳ ಮೇದಂಗ ಆಯ್ತು ಕತೆ. ಈಗ ನಾವು ನಮ್ಮನ್ನೆಲ್ಲ ಕಾ ಇದು ನಮ್ ತಾಲೂಕಿನ ಜನಗಳ ದುರ್ದೈವ. ನಮಗೂ ಮಾನ ಮರ್ಯಾದೆ ಏನು ಇಲ್ಲ. ಎಲ್ಲಿಂದನೋ ಬಂದವರು ಕರ್ಕೊಂಬಂದು ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ ಕಾಸು ಇಸ್ಕೊಂಡು ನಮ್ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂತ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆನ್ಸ್ಕೊಳಕ್ಕೂ ಕೂಡ ಆಗ್ತಾ ಇಲ್ಲ. ಯಾರನ್ನ ಮಾಡ್ತಾರೇನ್ರಿ ಕೆಲಸನ? ಯಾರೋ ಬಡವ್ರ ಮಕ್ಳು, ರೈತರ ಮಕ್ಳು ಕೆಲಸ ಮಾಡ್ಕೊಂತ ಇದ್ರೆ ಹತ್ಕೋಗ್ಬಿಟ್ಟು ಅವ್ರು ನಮ್ ಕಡೆಗೆ ಆಗ್ಬೇಕು ಅಂತ ದಬ್ಬಾಳಿಕೆ ಮಾಡತ್ತವ ಆಯ್ತಾ? ತಪ್ಪಲ್ವಾ ಅದು? ತಪ್ಪಲ್ವಾ ಅದು? ನಾವಿದ್ರು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಮಟೆ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡ್ಕೊಡ್ದು ಅಂತೇಳಿ ತಡೆಯಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ? ಕಾನೂನಲ್ಲಿ ಯಾವ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಇಲ್ಲ, ಯಾವ ಕಾನೂನಲ್ಲಿ ತಮಟೆ ಚಳವಳಿ ಮಾಡಕ್ ಅವಕಾಶ ಇಲ್ಲ. ನಾವಿಲ್ಲಿ ಏನ್ ಯಾರು ಇದ್ದು ಮಾಡ್ತಾ ಇಲ್ಲ. ನಮ್ಮ ಸ್ವಂತ ಜಾಗದ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಸುಮಾರಿ ಆಕ್ಷನ್ ಅಂತ ಮಾಡಿದ್ದು. ಬಟ್ ಇವತ್ತೆಲ್ಲ ನಿಮ್ದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕ್ರೆ. ನಿದ್ದೆ ಗೆಡ್ಸಾಗ ಯಾವ್ದೇ ಕಾರಣಕ್ಕೂ ನಿದ್ದೆ ಮಾಡ್ಲಿಕ್ಕೆ ಬಿಡಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ನಾವು ನೋಡ್ತೀವಿ. ಆಗ್ಲಿಲ್ಲ ಅಂತ ಅಂದ್ರೆ ನಿಮ್ ಮನೆ ಮುಂದ್ಕು ಬರ್ತಂತ ಕೆಲಸ ಮಾಡ್ತೀವಿ. ಇಂಡಸ್ಟ್ರಿಯಲ್ಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟರ್ ನೋಡ್ಬೇಕು. ಆ ರೀತಿಯಾದ ಉಗ್ರವಾದ ಹೋರಾಟವನ್ನ ನಾವು ಇಪ್ಪತ್ತೊಂಬತ್ತು ಕಾಲದ ಮೇಲೆ ಮಾಡೇ ಮಾಡ್ತೀವಿ. ನಿಮ್ಗೆ ಮಾನ ಮರ್ಯಾದೆ ಇರ್ಬೇಕು, ನಾಚಿಕೆ ಆಗ್ಬೇಕು. ಯಾವ್ದಾರು ಕಂಪ್ನಿಲಿ ಬಡವ್ರ ಬಗ್ರ ಮೇಲೆ ತಿರ್ ಹೋಗಿದ ದಬ್ಬಾಳಿಕೆ ಮಾಡ್ಕೊಂಡು ಋಷಭಾವತಿಲಿ ಹೊಡೆದಿದ್ದಾಯ್ತು ಕೋಟ್ಯಾಂತರ ರೂಪಾಯಿ.
ಕಾಂಟ್ರಾಕ್ಟ್ ಹೊಡೆದಿದ್ದಾಯ್ತು, ಈಗ ಇಂಡಸ್ಟ್ರಿಯಲ್ ಕಣ್ಣಿಕ್ಕಿದೆಯಲ್ಲಪ್ಪ, ಇನ್ನು ಏನೇನ್ ಮಾಡ್ಬೇಕು ಅಂತ ಹೊರಟಿದ್ಯಾ? ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರ ಪರವಾಗಿ, ಭೂಮಿ ಕಳ್ಕೊಂಡಿರೋರ್ ಪರವಾಗಿ, ಅವ್ರು ಏನೋ ಹೊಟ್ಟೆಪಾಡು ಜೀವನ ಮಾಡ್ಕೊಂತಾರೆ ಅಂದ್ರೆ ನೀನ್ ಇಲ್ಲ ಇಲ್ಲ ನಂದೇ ನಡಿಬೇಕು. ನಮ್ ಕಾರ್ಯ ನಿಮ್ಮ ಕಾರ್ಯಕರ್ತೆ ನನ್ನ ಮೀಡಿಯಾ ಮುಂದೆ ಬಂದು ಹೇಳೋರೆ, ನಮ್ಮ ಗೋವಿಂದರಾಜಣ್ಣವ್ರ ಮಂತಕ್ಕೆ ಹೋದ್ರೆ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ. ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗರಿ ಬರ್ಕೊಟ್ಟಿದೀವ ನಾವು? ಯಾರಿಗಾರು ಜಾಂಗಿರಿ ಬರ್ಕೊಟ್ಟಿದೀವ? ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ, ನಾವು ಕೂಡ ಇಂಟರ್ಫಿಯರ್ ಆಗಿಲ್ಲ. ಇವ್ರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು, ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಹಂಗ ಅಂತ ನೋಡ್ಲಿಲ್ಲ. ನೀವು ಮೂಲ್ ಮೂಲೆ ಸಿಕ್ಕಿ ಈ ಇಲಿ ಬೆಂಟಂಗ್ ಬೆಂಟಿ ಎಲ್ಲೇ ಸಿಕ್ತಲ್ಲೆಲ್ಲ ಹಾಕಂತೀರ ಅಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು? ಏನ್ ಮಾಡ್ಬೇಕು? ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವ್ದು ನಾವು ಸಹಿಸಲ್ಲ. ಎರಡೂವರೆ ವರ್ಷ ಆಯ್ತು, ಮುಂದೆ ನೀನ್ ಒಟ್ಟು ಹತ್ತು ಸಾವಿರ ಕೊಟ್ಟರು ಗೆಲ್ಲ, ಅದೇನೋ ನಾಳಾಗಲಿ ಚುನಾವಣೆ ಟೈಮ್ ಬಂದಾಗ ಎದುರಿಸ್ತೀವಿ. ಬಟ್ ಆದ್ರೆ ಇನ್ನೊಂದ್ ಸತಿ ಏನಾರು ಕೂಡ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗ್ಲಿ ನಿಮ್ಮ ಮುಖಂಡರುಗಳಾಗ್ಲಿ ನಮ್ಮವ್ರ ಕೆಲಸ ಮಾಡೋದಕ್ಕೆ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ಅಂತಕ್ಕಂಥದ್ದು ನೋಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಇವತ್ತಿಗೆ ಅದೆಲ್ಲ ಕೂಡ ಸ್ಟಾಪ್ ಆಗ್ಬೇಕು. ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಂಗ್ಸು ಬೆಳೆ ಬೆಳಗ್ಗೆನೆ ಬಂದು ಚಿನ್ನ ಅನ್ನೋನು ಕೂಡ ಸೀಜ್ ಮಾಡಿದ್ರಿ, ಶಾಮಿಯಾನ ಸೀಜ್ ಮಾಡ್ಕೊಂಡು ಹೋದ್ರಿ, ಪರ್ಮಿಷನ್ ನಾವು ತೊಂಟೆ ಸೀಜ್ ಮಾಡ್ಕೊಂಡು ಹೋದ್ರಿ. ನಾವ್ ಯಾರ ಮೇಲೆ ದಾಳಿ ಮಾಡಕ್ ಹೋಗಿದ್ದು? ಬಾಕಿ ಮಾನ ಮರ್ಯಾದೆ ಹೋತೆ ಅಂತ ಭಯನ? ಇದೆಲ್ಲ ಮಾಡಬೇಡಿ ಅಂತೇಳಿ ನಾವು ತಾಲೂಕು ಜನತೆಲಿ ಕೇಳೋದಷ್ಟೇ. ಈ ದುಂಡಾವರ್ತಿಗೆಲ್ಲ ಯಾರು ಅದ್ರಕೊಳ್ಳೋಂತ ಅವಶ್ಯಕತೆ ಇಲ್ಲ. ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದೀವಿ. ಆ ಶಾಸಕರು ಶಾಸಕರ ಕಡೆಯವರು ಏನೇ ಕಿರುಕುಳ ಕೊಟ್ರೆ ಇಮ್ಮಿಡಿಯೇಟ್ ನಾವೆಲ್ಲ ಬಂದು, ನಾವಾಗ್ಲಿ ಭಾಸ್ಕರ್ ಪ್ರಸಾದ್ ಆಗ್ಲಿ, ಗೌಡ್ರಾಗ್ಲಿ, ನಮ್ಮ ಶಿರೋಸ್ಮೂರ್ತಿ ಅವರೇ, ಮಾಜಿ ಶಾಸಕರು ಎಲ್ಲ, ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನಿಕೊಂಡು ಅವ್ರ ನ್ಯಾಯ ಕೊಡ್ಸಂತ ಕೆಲಸ ಮಾಡ್ತೀವಿ. ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಾಗಿ ನಾವು ಬಿಡಲ್ಲ. ಇವತ್ತೆಲ್ಲೋ ಸಂಧಾನ ಆಗೈತೆ, ನಾವು ಒಪ್ಕೊಂಡಿದೀವಿ, ನೋಡೋಣ ಮೂರು ದಿವಸ ಮುಂದೆ ಮಾಡ್ಕೊಡ್ತೀವಿ ಅಂತೇಳಿ. ಬಟ್ ಯಾವುದೇ ಕಾರಣಕ್ಕೂ ಇದು ನ್ಯಾಯಸಮ್ಮತ ಬಗೆಹರ ನನಗೆ ಗೊತ್ತದು. ಪೊಲೀಸ್ ಇಲಾಖೆಯವ್ರು ಮಾತ್ರ ಅವ್ರಿಗೆ ಕೇಳಲ್ಲ, ಅದ್ ನಡೆಯಲ್ಲ. ನಮ್ಮ ಬೈರೇಗೌಡರು ಮಾತಾಡೋರೆ, ಬೈರೇಗೌಡರಿಗೋಸ್ಕರ ನಾವು ಇವತ್ತೆಲ್ಲರೂ ಕೂಡ ಈ ಪ್ರತಿಭಟನೆ ಬಿಟ್ಟಿದೀವಿ. ಇಲ್ಲ ರೋಡ ಮನಿಕೊಂಡ್ರು ಕೂಡ ನಮ್ಮನ್ನ ಎಷ್ಟು ಎಲ್ಲಿ ಗಂಟೆ ಎತ್ಕೊಂಡು ಹೋಗ್ತಿತ್ತು. ರೋಡ ಮನಿಕೊಳ್ಳೋಕೆ ರೆಡಿಯಾಗಿ ಬಂದಿದ್ದು ನಾವು. ನನ್ನ ಕಾರಾಗಲೇ ಬೆರ್ಸಿಟ್ಟು ದಿಂಬು ಎರಡು ರೆಡಿ ಇತ್ತು. ಇವತ್ತೆಲ್ಲೂ ಹೋಗೋದ್ ಬೇಡ, ಇಲ್ಲೇ ಮನಿಕೊಂಬಿಡೋಣ ಅಂತ. ಬಟ್ ಬೈರೇಗೌಡರು ಮಾತು ಕೊಟ್ಟು ಆಚ್ಕೊಯ್ತಾ ಇದೀವಿ. ಈ ತಾಲೂಕಿನ ಜನತೆಗೆ ಸಹಕರಿಸಿ ಎಲ್ಲರೂ ಒಳ್ಳೇದಾಗ್ಲಿ. ಮುಂದೆ ಇಂಥ ಅನಾಹುತ ಆಗದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ, ಮಾಡೇ ಮಾಡ್ತೀವಿ.
ನಾವೆಲ್ಲರೂ ಹೋರಾಟ ಮಾಡಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಇವತ್ತು ಪೊಲೀಸ್ನವರು ಅಡ್ಡ ಬಂದು ಇಪ್ಪತ್ತೊಂಬತ್ತನೇ ತಾರೀಕು ನಾವು ನಿಮಗೆ ಒಂದು ಸಂಧಿಯನ್ನು ಮಾಡಿ ಇಬ್ಬರಿಗೂ ಕೂಡ ನಾವು ಮಾತಾಡೋದಕ್ಕೆ ಒಂದು ಅವಕಾಶ ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ.
ಮುಂದಿನ ರೂಪುರೇಷೆಗಳನ್ನ
ಇಪ್ಪತ್ತೊಂಬತ್ತನೇ ತಾರೀಕಾದ ಮೇಲೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ಈ ಹೋರಾಟ ಉಗ್ರವಾಗಿ ಹೋರಾಟ ಮಾಡಿ ನಾವು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಅವತ್ತು ಪೊಲೀಸ್ನವರು ಕೂಡ ಏನು ಮಾತಾಡಂಗಿಲ್ಲ, ಯಾವ ರಾಜಕಾರಣಿಗಳು ಮಾತಾಡಂಗಿಲ್ಲ, ಯಾವ ಪಕ್ಷವೂ ಕೂಡ ಮಾತಾಡಂಗಿಲ್ಲ. ಉಗ್ರ ಹೋರಾಟ ಅಂತ ಹೇಳಿದ್ನಲ್ಲ ನಾನು, ಯಾವುದೇ ಕಾರಣಕ್ಕೂ ಇಪ್ಪತ್ತೊಂಬತ್ತನೇ ತಾರೀಕು ತೀರ್ಮಾನ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ರೂಪುರೇಷೆಗಳನ್ನ ಹಾಕೊಂಡು ಪ್ರತಿಯೊಬ್ರು ಕೂತ್ಕೊಂಡು ನಾವು ಈ ಒಂದು ರೂಪುರೇಷೆಗಳನ್ನ ಹಾಕಿ ನಾವು ಹೋರಾ ಉಗ್ರ ಹೋರಾಟವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಅಲ್ಲ, ಅವ್ರನ್ನ ರೈತರನ್ನ ಮನವೊಲಿಸೋದ್ರಲ್ಲಿ ಯಶಸ್ವಿ ಆಗ್ಲಿಲ್ಲ. ಇಲ್ಲಿ ನಮ್ಮ ಲೀಡರ್ಗಳೆಲ್ಲ ನಾವೆಲ್ಲ ಬಂದಿದ್ವಲ್ಲ, ಅವ್ರನ್ನ ಏನಂತಂದ್ರೆ it's A ನಮ್ಮ ಹಿರಿಯರಾದ ನಮ್ಮ M P C S director ಆದಂಥ ನಮ್ಮ ಬೈರೇಗೌಡ ಅಪ್ಪಾಜಿಯವರು ಇವತ್ತು ಅವರು ಅವರು ಹಿರಿಯರಿದ್ದಾರೆ.
ಬೈರೇಗೌಡರು ಸೆಂಟ್ರಲ್ ಅವ್ರ ಅವ್ರ ಮಾತು ಕೇಳಿದೀವಿ,
ಹಾಗಾಗಿ ನಾವು ಅವ್ರ ಮಾತನ್ನ ಕೇಳಬೇಕಾಗಿತ್ತು, ನಮ್ಮ ಧರ್ಮ. ಹಾಗಾಗಿ ಒಂದು ಅವಕಾಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವು ಹೋರಾಟಗಾರರು ಮಾಡಿದ್ದೇವೆ. ಅಂದ್ರೆ ಅವ್ರಿಗೆ ಪ್ರೆಷರು. ನಾವು ಇವತ್ತು ಯುಕ್ತನ ಹೇಳಿದ್ವಲ್ಲ, ಬೈರೇಗೌಡ ಅಪ್ಪಾಜಿ ಅವರಿಗೆ ನಾವು ಇವತ್ತು ಅವ್ರ ಮಾತಿಗೆ ಹೋಗಟ್ಟು ನಾವು ಇದನ್ನ ಮುಂದುವರ್ಸ ಮುಂದೆ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಮುಂದುವರ್ಸಿದ್ದೇವೆ.
ಹಾ, ಅಷ್ಟೇ, ಬಿಟ್ಬಿಟ್ಟಿದ್ದೀವಿ ಅಂತಲ್ಲ.
ಇಲ್ಲಿ ಮಾಲೀಕರು ಮಾಲೀಕರು ಏನಿಲ್ಲಿ ಜಮೀನ ನಾವು ಬಡವರು ಕಳ್ಕೊಂಡಿದೀವಿ, ಅವ್ರಿಗೆ ಕೆಲಸ ಕೊಡೋದಕ್ಕೆ ಅವರು ಯಾವಾಗಲೂ ರೆಡಿ ಇದ್ದಾರೆ. ಆದ್ರೆ ಈ ಮೀಡಿಯೇಟರ್ಸ್ ಇದಾರಲ್ಲ, ಇವಾಗ ಈ ಮೀಡಿಯೇಟರ್ಸ್ ಇರೋದು ಮತ್ತು ಇಲ್ಲಿರ್ತಕ್ಕಂಥ ಒಂದು ಪ್ರೆಷರ್ ಕೇಳಿ ಅವರು ಪಾಪ ಹಿಂಜರಿತಾ ಇದ್ದಾರೆ. ಅದನ್ನ ನಾವು ಇಪ್ಪತ್ತೊಂಬತ್ತನೇ ತಾರೀಕು ಕೂತು ಅದು ಸರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಸರಿ ಆಗ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ಉಗ್ರ ಹೋರಾಟವನ್ನ ನಾವು ಮಾಡೇ ಮಾಡ್ತೀವಿ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಎಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.